ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೈವಶಕ್ತಿ ಯಾವುದೋ ಒಂದು ಸೂಚನೆಯನ್ನ ಕೊಡ್ತಿದ್ದಾರೆ ಅಂತ ತಿಳಿತಕ್ಕಂಥದ್ದು ಹೇಗೆ? ಈಗ ನೀವು ನಿಮ್ಮ ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥವರಾದ್ರೆ, ಜಪತಪಗಳನ್ನ ಮಾಡ್ತಕ್ಕಂಥವರಾದ್ರೆ, ಧ್ಯಾನ, ಹೋಮ, ಹವನ, ಆಧ್ಯಾತ್ಮಿಕ ಕಾರ್ಯಗಳನ್ನ ಮಾಡ್ತಕ್ಕಂಥವರಾದ್ರೆ, ದೇವಸ್ಥಾನಕ್ಕೆ ಹೋಗ್ತಕ್ಕಂಥವರಾದ್ರೆ, ಉತ್ತಮ ಆಚರಣೆಗಳನ್ನ ನೀವು ಮಾಡ್ತಕ್ಕಂಥವರಾದ್ರೆ, ದೈವವನ್ನ ನಂಬಿ ನಡೀತಕ್ಕಂಥವರಾದಂತಹ ಪಕ್ಷದಲ್ಲಿ ನಿಮಗೆ ದೈವಿಕ ಸೂಚನೆಗಳು ಲಭ್ಯ ಆಗುತ್ತೆ. ಮನೆಯಲ್ಲಿ ಗೃಹಿಣಿಯರಾಗಿರ್ಬೋದು, ಪುರುಷರೇ ಆಗಿರ್ಬೋದು, ಮಕ್ಕಳೇ ಆಗಿರ್ಬೋದು, ಯಾರು ಸದಾಚಾರ ಎಂಬತಕ್ಕಂಥದ್ದನ್ನ ಆಚರಣೆ ಮಾಡ್ತಾ ಇರ್ತೀರಿ. ಕುಟುಂಬ ವರ್ಗದಲ್ಲಿ ಒಂದೆರಡು ಜನನಾದ್ರೂ ಆಗಿರ್ಬೋದು, ಉತ್ತಮವಾದಂಥ ಆಚರಣೆಗಳನ್ನ ಮಾಡಿಕೊಂಡು ದೈವದ ಅನುಗ್ರಹವನ್ನ ನೀವು ಪಡೆದಿದ್ರೆ, ನಿಮ್ಮ ನೆರಳಿನಲ್ಲಿ ಬೇಕಾದ್ರೆ ಮನೆಯ ಅನ್ಯ ಜನರು ಇರಲಿ, ಆದ್ರೆ ನಿಮ್ಮ ಒಂದು ನಡತೆಯಿಂದ ದೈವದ ಅನುಗ್ರಹವನ್ನ ಪಡೆದಿದ್ರೆ ಆ ದೈವದ ಸೂಚನೆಯನ್ನ ತಿಳಿತಕ್ಕಂಥದ್ದು ಹೇಗೆ? ಈಗ ಯಾವುದೇ ಒಂದು ಕಾರ್ಯಾವಳಿಗಳು ಕೂಡ ನಡೀಬೇಕು ಅಂತಂದ್ರೆ ನಿಮ್ಮ ಮನಸ್ಸಿನಲ್ಲಾದ್ರೂ ಕೂಡ ವಿಷಯಗಳು ಬರುತ್ತೆ, ಈ ವಿಷಯದ ಅನುಸಾರವಾಗಿ ನೀನು ನಡೆ ಎಂಬತಕ್ಕಂಥದ್ದು. ಅದು ನೀನು ನಿನ್ನ ಈ ವಿಷಯದ ಅನುಸಾರವಾಗಿ ನೀನು ನಡೆ ಅಂತ ನಾನು ಹೇಳ್ದಂಥ ಪದೇ ನಿಮ್ಗೆ ಹೇಳಲಿಕ್ಕೆ ಬರೋದಿಲ್ಲ. ಬದಲಿಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಈ ರೀತಿಯಾಗಿ ಕಾರ್ಯವನ್ನ ಮಾಡ್ಬೇಕು, ಆ ನಾನು ಈ ರೀತಿಯಾದಂಥ ಪ್ರತಿದಿನ ಇಂಥ ಕೆಲಸಗಳನ್ನ ಮಾಡ್ಬೇಕು, ಹ ಇವತ್ತು ಈ ಕೆಲಸ ಇದೆ, ಇದು ಹಾಗೆ ಮಾಡ್ಬೇಕು, ಆಗ ಬಾಕಿ ಇತ್ತು, ಈ ಕೆಲಸ ಬಾಕಿ ಇದೆ, ಹ ಈ ಈ ಒಂದು ಕಾರ್ಯವನ್ನ ಮಾಡ್ಬೇಕು, ನನ್ನ ಮಗನಿಗೆ ಮದುವೆ ಮಾಡ್ಬೇಕು, ಮಗಳಿಗೆ ಮದುವೆ ಮಾಡ್ಬೇಕು, ಮನೆ ಮಾಡ್ಬೇಕು, ಬಿಸ್ನೆಸ್ ಮಾಡ್ಬೇಕು, ಹಣ, ಈ ರೀತಿ ವಿದ್ಯಾಭ್ಯಾಸ ಮಕ್ಳಿಗೆ ಸಂಬಂಧ ಯಾವುದೇ ಒಂದು ವಿಷಯ ಒಬ್ಬ ಮನುಷ್ಯನಿಗೆ ಪ್ರತಿದಿನದ ಕಾರ್ಯದಲ್ಲಿ ಬರ್ತಾವೆ ಅಂತ ಕಾರ್ಯಗಳೆಲ್ಲವೂ ಕೂಡ ಸೂಚನೆ ಆಗಿದೆ. ಅದರ ಜೊತೆಗೆ ನಿಮ್ಮ ಮನೆಯಲ್ಲಿ ಪೂಜೆ ಕೈಂಕರ್ಯಗಳೇನಾದ್ರು ಎಂ ಎಂಬತಕ್ಕಂಥದ್ದು ನಿರಂತರವಾಗಿ ನಡೀತಿದ್ದಂತಹ ಪಕ್ಷದಲ್ಲಿ ಅವಶ್ಯವಾಗಿ ದೈವಿಕ ಸೂಚನೆಗಳು ಲಭ್ಯ ಆಗ್ತದ್ದು. ಶುಭ ಆಗಿರ್ಬೋದು, ಅಶುಭ ಆಗಿರ್ಬೋದು. ವಿಶೇಷವಾಗಿ ಶುಭವಾದಂತಹ ಸಂದರ್ಭಗಳು ಬಂದಂತಹ ಪಕ್ಷದಲ್ಲಿ ದೀಪದಲ್ಲಿ ವಿಶೇಷವಾಗಿ ಪೂಜೆ ನೀವು ಕೈಂಕರ್ಯವನ್ನು ಮಾಡೋದಾದ್ರೆ ದೀಪದಲ್ಲಿ ವಿಶೇಷವಾಗಿ ಹೂಗಳು ಬರ್ತಕ್ಕಂಥದ್ದು, ವಿಶೇಷವಾಗಿ ಚಿಟ್ಟೆಗಳು ಮನೆಗೆ ಬರ್ತಕ್ಕಂಥದ್ದು ಮತ್ತು ಸುವಾಸನೆಯಿಂದ ಮನೆ ಕೂಡಿರ್ತಕ್ಕಂಥದ್ದು, ಹಾಗೆ ಮನೆ ಶಾಂತವಾಗಿರ್ತಕ್ಕಂಥದ್ದು, ಕಲಹ, ಗಲಭೆ, ಗಲಾಟೆ, ಘರ್ಷಣೆ ಈ ರೀತಿಯಾಗಿ ಆಗೋದಿಲ್ಲ. ದೈವದ ಅನುಗ್ರಹ ಇದ್ದಂಥ ಪಕ್ಷದಲ್ಲಿ ಆ ಸಮಯಕ್ಕೆ ನಿಮಗೆ ಕಾರ್ಯಗಳು ನಡೀತಾವೆ ಅನ್ನೋಂಥ ಪಕ್ಷದಲ್ಲಿ ಆ ಸಮಯಕ್ಕೆ ಸಂದರ್ಭ ಪಟ್ಟಂತೆ ಸಂಬಂಧಪಟ್ಟಂತೆ ನಿಮ್ಗೆ ಯಾವುದೇ ರೀತಿಯಾದಂಥ ಘಟನಾವಳಿಗಳು ನಡೀಬೋದು. ಆ ಸಂದರ್ಭದಲ್ಲಿ ಗಲಭೆ ಘರ್ಷಣೆಗಳೇ ಬೇಕಾದ್ರೂ ನೀವು ನಡಿಬೋದು. ಆದ್ರೆ ನಿಮ್ಮ ಮನೆಯಲ್ಲಿ ಶುಭ ನಡೆಯುತ್ತೆ, ನಿಮ್ಮ ಜೊತೆ ಶುಭ ನಡೆಯುತ್ತೆ, ಆ ಘಟನೆಗಳು ಏನಿದೆ ಅದು ನಿಮ್ಮ ಮೇಲೆ ಪರಿಣಾಮವನ್ನು ಬೀರಲ್ಲ, ನಿಮ್ಗೆ ಉತ್ತಮವಾದಂಥ ಫಲಿತಾಂಶ ಎಂಬತಕ್ಕಂಥದ್ದು ನ ದೈವದ ಅನುಗ್ರಹದಿಂದ ಲಭ್ಯ ಆಗುತ್ತೆ. ಅಂದ್ರೆ ಆ ರೀತಿಯಾದಂಥ ಯಾವುದೇ ಘಟನೆಗಳಾಗಿರ್ಬೋದು, ಹೊಡೆದಾಟ ಆಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ಆ ಜೊತೆಗೆ ಯಾವುದು ಹಣಕಾಸಿನ ಖರ್ಚಾಗಿರ್ಬೋದು, ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಅಥವಾ ಕೋರ್ಟು ಕಚೇರಿ ಆಗಿರ್ಬೋದು, ಯಾವುದೇ ಜಾಗಗಳಾಗಿರ್ಬೋದು, ಆದ್ರೆ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಹಾನಿಕಾರಕ ಸೂಚನೆಗಳು ಲಭ್ಯ ಆಗೋದಿಲ್ಲ. ಯಾವುದೇ ರೀತಿಯಾಗಿ ದೀಪಗಳು ಕರ್ತೋಗ್ತಕ್ಕಂಥದ್ದೇ ಆಗ್ಲಿ, ಅಥವಾ ಗಾಜುಗಳು ಬಿದ್ದು ಒಡೆದೋಗ್ತಕ್ಕಂಥದ್ದಾಗ್ಲಿ, ಕನ್ನಡಿ ಒಡೆದೋಗ್ತಕ್ಕಂಥದ್ದಾಗ್ಲಿ, ಕುಂಕುಮ ಇತ್ಯಾದಿಗಳು ಚೆಲ್ತಕ್ಕಂಥದ್ದಾಗ್ಲಿ, ಮಸಿ ಬೀಳ್ತಕ್ಕಂಥದ್ದಾಗ್ಲಿ, ಅಥವಾ ನಿಮ್ಮ ಮನೆಯ ನಲ್ಲಿಗಳಾಗಿರ್ಬೋದು, ಅಥವಾ ಯಾವುದೋ ಒಂದು ಚರಂಡಿ ಆಗಿರ್ಬೋದು, ಯಾವುದೊಂದು ಪೈಪಗಳಾಗಿರ್ಬೋದು, ಹದಗೆಟ್ಟು ಹೋಗೋದು, ಕೆಟ್ಟು ಹೋಗೋದು, ವಸ್ತುಗಳು ನಷ್ಟ ಆಗೋದು, ಆ ಅದಕ್ಕೆ ಏನ್ ಹೇಳ್ತಾರೆ, ಬಲೆ ಬರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ವಸ್ತುಗಳು, ಆಹಾರ, ಅನ್ನ ಹಳಸ್ತಕ್ಕಂಥದ್ದಾಗಿ, ಈ ಥರದ್ದು ಯಾವುದೇ ರೀತಿಯಾದಂತಹ ಬೇಡದ ಒಂದು ಅದು ಹಾನಿಕಾರಕ ಅವೆಲ್ಲ ಆ ಥರ ಸೂಚನೆಗಳು ಲಭ್ಯ ಆಗೋದಿಲ್ಲ. ಆದ್ರೆ ನಿಮಗೆ ಹೊರಗಡೆ ಅಂತ ಘಟನೆಗಳು ನಡೆಯುತ್ತೆ, ಅಂತ ಸಮಸ್ಯೆಗಳು ಉತ್ಪನ್ನ ಆಗ್ತವೆ. ಆ ರೀತಿಯಾದಂತಹ ಆ ವಿಚಾರದಲ್ಲೂ ಕೂಡ ನೀವು ನೋಡೋದು ಹಣಕಾಸು ಕೂಡ ಖರ್ಚಾಗ್ಬೋದು. ಆದ್ರೆ ಅದು ಯಾವುದು ಕೂಡ ನಿಮಗೆ ಹಾನಿಕಾರಕ ಅಲ್ಲ, ಅದು ಉತ್ತಮವಾದಂಥ ಸೂಚನೆ ಆಗಿರುತ್ತೆ. ಯಾವಾಗ ನಿಮ್ಮ ಮನೆಯಲ್ಲಿ ಜ್ಯೋತಿ ಬೆಳಗುತ್ತೆ, ಶಾಂತಿ ನೆಲೆಸುತ್ತೆ, ಯಾವುದೇ ರೀತಿಯಾದಂಥ ಅನಿಷ್ಟ ಸೂಚನೆಗಳು, ಅದಕ್ಕೆ ಶಕುನಗಳು ಅಂತ ನಾವು ಕರಿತೇವೆ, ಅನಿಷ್ಟ ಸೂಚನೆಗಳು ನಿಮ್ಗೆ ಲಭ್ಯ ಆಗ್ಲಿಲ್ಲ. ಈಗ ನಾಯಿ ನಿಮ್ಮ ಮನೆ ಮನ್ ಮನೆ ಮುಂದ್ಗಡೆನೆ ಬಂದು ಆ ಒಂದು ಬಾಯಿ ಅಥವಾ ಬಾಯಿ ರೋಡ್ ಕಡೆ ಹಾಕೋದು ಅಥವಾ ಶರೀರದ ಹಿಂಭಾಗವನ್ನ ನಿಮ್ಮ ಮನೆ ಕಡೆಗೆ ಹಾಕೋದು, ಅದು ಏನಾಗುತ್ತೆ, ಅದು ಅಶುಭ ಲಕ್ಷಣ. ಆ ರೀತಿಯಾಗಿ ನಾಯಿ ಬಂದ್ ಮಲಗಲಿಲ್ಲ. ಇನ್ನೊಂದು, ನಾಯಿ ಬಂದು ಮಣ್ಣನ್ನ ತೆಗೆಯೋದು, ಗುಂಡಿ ಮಾಡೋದು, ಅದು ಮಾಡಿದ್ರು ಕೂಡ ಅಶುಭ ಲಕ್ಷಣ. ಅಥವಾ ಕಾಗೆ, ಪ್ರಾಣಿ ಪಕ್ಷಿಗಳು ಬಂದು ಕಿರಿಸ್ತಕ್ಕಂಥದ್ದು, ಆ ಈ ರೀತಿಯಾಗಿ ನಾಯಿ ಅದಕ್ಕೇನು ಏನೇನು ವಿಚಿತ್ರವಾಗಿ ಕೂಗ್ತಾವೆ, ಆ ರೀತಿ ಕೂಗ್ ಯಾವ ಸೂಚನೆ ಕೂಡ ಬರೋದಿಲ್ಲ. ಆದ್ರೆ ನಿಮಗೆ ಹೊರಗಡೆ ಹೋದ್ರೆ ನಿಮ್ಮ ವ್ಯವಹಾರದಲ್ಲಿ ಹಾನಿ ಆಗುತ್ತೆ, ಗಲಾಟೆ ಘರ್ಷಣೆ ಆಗ್ತವೆ, ಸಮಸ್ಯೆ ಆಗ್ತವೆ, ನಿಮ್ಗೆ ನಿಷ್ಠುರ ಆಗುತ್ತೆ, ನಿಂದನೆ ಆಗಿರ್ಬೋದು, ಮರ್ಯಾದೆ ಹೋಗ್ತಕ್ಕಂಥ ಘಟನಾವಳಿಗಳು ಕೂಡ ನಡಿಬೋದು. ಆದ್ರೆ ಅದು ಯಾವುದೂ ಕೂಡ ನಿಮ್ಮ ಪರವಾಗಿ ಅಶುಭವಲ್ಲ. ಬದಲಿಗೆ ಆ ಒಂದು ಘಟನೆಯ ಮೂಲಕ ನಿಮ್ಮಿಂದ ಯಾವ್ದಾದ್ರು ಒಂದು ಕಾರ್ಯವನ್ನ ಮಾಡಿಸ್ತಕ್ಕಂಥ ವಿಧಾನಕ್ಕೆ ಆ ಭಗವಂತ ನಿಮ್ಮನ್ನಲ್ಲಿ ತಳ್ಳಿರ್ತಾರೆ ಅಥವಾ ಅಲ್ಲಿ ಇಟ್ಟಿರ್ತಾರೆ. ಆ ಕಾರಣಕ್ಕೆ ಯಾವುದೇ ರೀತಿಯಾದಂಥ ಘಟನೆಗಳು ಬೇಕಾದ್ರೆ ನಡಿಬಹುದು. ಆದ್ರೆ ನಿಮ್ಮ ಮನೆಯಲ್ಲಿ ಅಪಶಕುನದ ಸೂಚನೆಗಳು ನಿಮ್ಗೆ ಲಭ್ಯವಿಲ್ಲ ಅಂದ್ರೆ ನೀವು ತಿಳ್ಕೊಳ್ಳಿ, ಹೊರಗಡೆ ಎಷ್ಟೇ ರೀತಿಯಾದಂಥ ಘಟನೆಗಳು ನಡೆದ್ರು ನಿಮ್ಮನ್ನ ಒಂದು ಆಧಾರವನ್ನಾಗಿ ತಗೋಗಿಟ್ಟುಕೊಂಡು ಆ ಯಾವುದೋ ಒಂದು ಕಾರ್ಯದಲ್ಲಿ ದೈವಿಕ ಯಶಸ್ಸಿನ ಕಾರ್ಯವನ್ನ ಮಾಡಿಸ್ತಕ್ಕಂಥದ್ದಿದ್ದಾರೆ ಎಂಬತಕ್ಕಂಥದ್ದನ್ನು ನಿಶ್ಚಿತ ತಿಳಿಯಿರಿ. ಇದೆಲ್ಲ ಸೂಚನೆ. ಯಾರು ಧಾರ್ಮಿಕವಾಗಿರ್ತೀರೋ, ಸಕಾರಾತ್ಮಕವಾಗಿರ್ತೀರೋ, ನೀವು ಯಾವುದೇ ಫೀಲ್ಡಲ್ಲಿ ಇರಿ, ನೀವು ಯಾವುದೇ ಆಚರಣೆ ಮಾಡಿ, ಕೃಷಿಕನೋ, ವ್ಯಾಪಾರನೋ, ವ್ಯವಹಾರಸ್ಥನೋ, ಅಥವಾ ರಾಜಕೀಯದನೋ, ಸಾಮಾಜಿಕ, ಧಾರ್ಮಿಕ ಯಾವುದೇ ವಿಭಾಗದಲ್ಲಿ ಇರ್ಲಿ, ನೀವು ಹುಡುಗರು, ದೊಡ್ಡವರು, ವಯಸ್ಸಾದವರು, ಹುಡುಗಿರು, ಯಾರೇ ಇರ್ಲಿ, ಯಾವುದೇ ಸ್ಥಾನದಲ್ಲಿ ಇರ್ಲಿ, ನಿಮ್ಮ ಮನೆಯಲ್ಲಿ ಯಾವುದೇ ನಕಾರಾತ್ಮಕ ಸೂಚನೆಗಳಿಲ್ಲದೆ ನಿಮ್ಮ ಜೊತೆ ನಾನು ಮೊದಲೇ ಹೇಳಿದಂಥ ಘಟನಾವಳಿಗಳು ಹೊರಗೆ ಹಾನಿಕಾರಕವಾಗಿ ನಡೀತಾ ಇದ್ರೆ, ಆ ಸಂದರ್ಭದಲ್ಲಿ ನಿಮಗೆ ಹೆಣ್ಮಕ್ಳಾಗಿದ್ರೆ ಗಂಡ್ಮಕ್ಳಾದ್ರೆ ಕಣ್ಣುಗಳು ಯಾವುದು ಹಾರಲ್ಲ, ಅಪಶಕುನದ್ದು. ಯಾವುದೇ ಅಂಗಾಂಗಗಳಲ್ಲಿ ಶಕುನಗಳ ಸೂಚನೆಗಳು ಲಭ್ಯ ಆಗುವುದಿಲ್ಲ, ಹಾನಿಕಾರಕ ಅಂತ ಸಂದರ್ಭದಲ್ಲಿ ಕೂಡ ಘಟನೆ ನಡೆಯುತ್ತೆ. ಆದರೆ ಅಂತ ಸಂದರ್ಭದಲ್ಲಿ ನಿಮ್ಮನ್ನ ಒಂದು ಶಕ್ತಿಯನ್ನಾಗಿ ಬಳಸ್ತಾ ಇದ್ದಾರೆ ಎಂಬತಕ್ಕಂಥ ಸೂಚನೆ, ಇದು ದೈವಿಕ ಸೂಚನೆ ನಿಮಗೆ ಮನೆಯಲ್ಲಿ ಲಭ್ಯ ಆಗ್ತಕ್ಕಂಥದ್ದು. ಈ ಸೂಚನೆಗಳ ಅನ್ವಯ ನೀವು ಹೊರಗಡೆ ಅಂತದ್ದೇನೇ ಸಮಸ್ಯೆಗೆ ಸಿಕ್ಕಿದ್ರೆ ಹೆದರ್ಕೋಬೇಕಾಗಿಲ್ಲ. ಧರ್ಮ ಬಿಡಬಾರ್ದು, ನ್ಯಾಯ ಬಿಡಬಾರ್ದು, ಸತ್ಯ ಬಿಡಬಾರ್ದು, ನೀತಿ ಬಿಡಬಾರ್ದು. ಇಷ್ಟಿದ್ದು ಖಡಾಖಂಡಿತವಾಗಿ ನಿಲ್ಬೇಕು. ನಿಮ್ಮಲ್ಲಿ ಒಳ್ಳೆತನ ಇದ್ರೆ, ಒಳ್ಳೆ ಆಚರಣೆ ಇದ್ರೆ, ಈ ಯಾವ ಸೂಚನೆಗಳಿಲ್ಲದೆ ನಡೀತಕ್ಕಂಥ ಘಟನೆಯಲ್ಲಿ ನೀವು ಬಳಕೆ ಆಗ್ತಾ ಇದ್ದೀರಾ ದೈವಿಕ ಕಾರ್ಯಕ್ಕೆ ಅಂತ ಅರ್ಥ.
ಈಗ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಸೂಚನೆಗಳು ಲಭ್ಯ, ಅದು ಯಾವ ರೀತಿಯ ಸೂಚನೆಗಳು? ವಿಚಿತ್ರ ಪಕ್ಷಿಗಳು ಬರ್ತಕ್ಕಂಥದ್ದು, ವಿಚಿತ್ರವಾಗಿ ಕಪ್ಪಗೆ ಕಾಣ್ತಕ್ಕಂಥದ್ದು, ಅಥವಾ ಯಾವುದೋ ಒಂದು ರೂಪದಲ್ಲಿ ವಿಚಿತ್ರವಾಗಿ ಕಾಣ್ತಕ್ಕಂಥದ್ದು, ಅವು ಬಂದು ಒಂದು ಧ್ವನಿ, ಉತ್ತಮವಾದಂಥ ಧ್ವನಿಯಲ್ಲಿ ಕಲರವ ಮಾಡೋದಿಲ್ಲ, ಹಾನಿಕಾರ ರೀತಿಯಲ್ಲಿ ಕಿಚ್ಚ ಕಿಚ್ಚ ಪಚ ಪಚ ಅಂತಾನು ಹೇಗೋ ಒಂಥರ ಕಿರ್ಚ್ತಕ್ಕಂಥದ್ದು, ವಿಚಿತ್ರವಾಗಿ ಕೂಗ್ತಕ್ಕಂಥದ್ದು ಇರುತ್ತೆ. ನಂತರದಲ್ಲಿ ಯಾವ್ದಾದ್ರು ಜೇನು ಹುಳುಗಳು ಬಂದು ಅಲ್ಲಲ್ಲಿ ಗೂಡು ಕಟ್ಟೋದು, ಅಲ್ಲಲ್ಲೇ ಮನೆ ಒಳಗಡೆ ನುಗ್ಗೋದು, ಅಥವಾ ಯಾರಿಗಾದ್ರೂ ಒಬ್ಬ ಮನುಷ್ಯನಿಗೆ ಕಚ್ಚೋದು, ಅಥವಾ ಎಲ್ಲಾದ್ರೂ ಹಾರಾಡ್ತಾನೆ ಇರೋದು, ಫ್ಯಾನಿಗೆ ಬರೋದು, ಬಲ್ಪಿಗೆ ಬರೋದು, ಪ್ರತಿ ದಿನ ಹೀಗೆ ಬರ್ತಾ ಇದೆ ಅಂದ್ರೆ ನೀವು ಒಂದು ಅಂಶವನ್ನು ತಿಳಿಬೇಕು. ಏನು, ಸುತ್ತಮುತ್ತ ಯಾವುದೋ ಒಂದು ಮರ ಇದೆ, ಗಿಡ ಇದೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಇದೆ, ಅದಕ್ಕೆ ಬಂದಲ್ಲಿ ಸೇರ್ಕೊಂಡಿದ್ದಾವೆ ಅಂದ್ರೆ ಅದು ಸುಮ್ ಸುಮ್ನೆ ಬಂದು ಸೇರ್ಕೋದಿಲ್ಲ, ಅದು ರಣ. ರಣ ಅಂದ್ರೆ ಏನು? ದುಷ್ಟ ಶಕ್ತಿ. ಅಯ್ಯೋ, ಜೇನುನೊಣ ಎಲ್ಲನೂ ರಣ ಅಂತೀರಲ್ಲ ನೀವು, ಎಷ್ಟೆಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಲ್ಲೆಲ್ಲ ಇಷ್ಟಿಷ್ಟು ಉದ್ದ ತೂಗಾಡ್ತಾ ಇರ್ತಾ ನೇತಾಡ್ತಾ ಇರ್ತವೆ, ನೀವು ನೋಡಿದ್ರೆ ಹಿಂಗಂತೀರ. ಹೌದು, ನೀವು ಯಾವ ದೊಡ್ಡ ದೊಡ್ಡ ಆ ಸರ್ಕಾರಿ ಬಿಲ್ಡಿಂಗ್ಗಳಿರ್ತವೆ, ಅಲ್ಲಿ ಯಾವ ಪೂಜೆ ನಡೆಯುತ್ತೆ, ಆ ಆ ಜಾಗಗಳಲ್ಲಿ ಆ ನೆಲದ ಆ ಗುಣ ನೋಡಿ ನೀವು ಎಂತೆಂಥ ಜಾಗದಲ್ಲಿ ತಗೋ ಕನ್ಸ್ಟ್ರಕ್ಷನ್ ಮಾಡಿ ನಿಲ್ಸಿರ್ತಾರೆ ಸರ್ಕಾರಿ ಜಾಗಗಳನ್ನ. ಆ ಸರ್ಕಾರಿ ಜಾಗಗಳು ಯಾವುದು ಅಷ್ಟು ಶುಭ ಇರೋದಿಲ್ಲ. ಈಗ ಈ ವಿಷಯಕ್ಕೆ ಬಂದ್ಬಿಡೋಣ. ಯಾವಾಗ ನಿಮ್ಮ ಮನೆ ಸುತ್ತಮುತ್ತ ಜೇನುನೊಣಗಳು ಜೀ ಅಂತಕ್ಕಂಥದ್ದು ನಿಮ್ಮ ಮನೆ ಒಳಗಡೆ ನುಗ್ತಕ್ಕಂಥದ್ದು, ಅಥವಾ ಕಾಗೆ ಇರುತ್ತೆ ಅದು ಕೂಡ ಕೂಗ್ತಕ್ಕಂಥದ್ದು ನುಗ್ತಕ್ಕಂಥದ್ದು, ಅಥವಾ ಯಾವ್ದೊಂದೊಂದು ಪಕ್ಷಿಗಳಿರ್ತಾವೆ, ಆ ಪಕ್ಷಿಗಳು ಮಾಂಸ ಇತ್ಯಾದಿ ನೀವು ಸೇವನೆ ಮಾಡೋರೇ ಆಗಿದ್ರು ಸರಿಯೇ, ನೀವು ಮಾಂಸಾಹಾರ ಸೇವನೆ ಮಾಡೋರಾಗಿದ್ರು ಸರಿಯೇ, ಆದ್ರೆ ನೀವೇನ್ ತಂದು ಅದು ಹಾಕೋದಿಲ್ಲ ಎಲ್ಲೆಲ್ಲಿ ಬೇಕಲ್ಲಿ. ಆದ್ರೆ ಅದು ಇದು ಅಪಶಕುನ. ಯಾವುದೋ ಒಂದು ಪ್ರಾಣಿಗಳು ಪಕ್ಷಿಗಳು ತಂದು ಅಲ್ಲಿ ಹಾಕೋದಾದ್ರೆ, ಈಗ ಒಂದು ಮೊಟ್ಟೆ ಇತ್ಯಾದಿ ಏನೇನಾದ್ರೂ ಬೇರೆ ಯಾರು ಏನಾದ್ರೂ ಹಾಕಿದ್ರೆ, ಅಥವಾ ಪಕ್ಷಿಗಳೇ ಬಂದು ಸಾಯ್ತಕ್ಕಂಥದ್ದಾಗಿದ್ರೆ, ಬೆಕ್ಕು ಸಾಯ್ತಕ್ಕಂಥದ್ದು, ನಾಯಿ ಸಾಯ್ತಕ್ಕಂಥದ್ದಾಗಿದ್ರೆ, ಇಲಿ ಇತ್ಯಾದಿಗಳು ಏನಿದೆ ಇವೆಲ್ಲ ಯಾರ ಮನೇಲಿ ಆ ಥರದಲ್ಲೆಲ್ಲ ಏನು ಇಲಿಗಳು ಬರಂಗಿರೋದಿಲ್ಲ ಈಗಿನ ಕಾಲದಲ್ಲಿ. ಆದ್ರೆ ಬಂದ ಆ ಥರ ಪ್ರಾಣಿಗಳೆಲ್ಲ ಜೀವ ಬಿಡ್ತಾವೆ, ಹಾನಿಗೊಳಗಾಗ್ತಾವೆ, ಸಮಸ್ಯೆಗಾಗ್ತದೆ ಅಂದ್ರೆ ಅವಶ್ಯವಾಗಿ ತಿಳಿಯಿರಿ, ಅದ್ರ ಹಿಂದೆ ಯಾವುದೇ ಸಾವು ನೋವು ಆಗ್ತಿದ್ದಂಥ ಪಕ್ಷದಲ್ಲಿ ದುಷ್ಟ ಶಕ್ತಿಗಳ ಹಾವಳಿ ಬಲು ಇದೆ, ದೃಷ್ಟಿ ಬಿದ್ದೋಗ್ಬಿಟ್ಟಿದೆ, ಅವು ಮನೆಗೆ ಬಂದಿದೆ ಏನೋ ಘಟನೆಗಳು ನಡೀತವೆ ಅಂತ ಇದೆಲ್ಲ ಸೂಚನೆ ದೈವ ಕೊಡ್ತಕ್ಕಂಥದ್ದು. ನಿಮ್ಮ ಮನೆ ಒಳಗಡೆ ಆಗೋದಿಲ್ಲ, ಹೊರಗಡೆ ಆಗುತ್ತೆ, ಯಾವ್ದಾದ್ರು ಮನೆ ಆ ಹೊರ ಆವರಣದಲ್ಲಿ ಆಗುತ್ತೆ. ಇಲ್ಲ ಅಷ್ಟ್ರ ಮಟ್ಟಿಗೆ ಹಾನಿಯಾಗಿದ್ರೆ, ಅಷ್ಟ್ರ ಮಟ್ಟಿಗೆ ನೆಗೆಟಿವಿಟಿ ಒಳಗಡೆ ದಾಖಲಾಗಿದ್ರೆ, ದೈವಶಕ್ತಿ ಇದ್ದಾಗ್ಯೂ ಅಂತ ಸಂದರ್ಭದಲ್ಲಿ ಮನೆ ಒಳಗಡೆ ಕೋಣೆಗಳೇನಿರ್ತವೆ, ಪೂಜಾಗೃಹ ಒಂದು ಬಿಟ್ಟು ಅಲ್ಲಿ ಕೂಡ ಸೂಚನೆ ನಿಮ್ಗೆ ಲಭ್ಯ ಆಗ್ತಾ. ಆಗ ನಾನು ಮೊದಲು ಹೇಳಿದಂಥ ಅನ್ನ ಆಗಿರ್ಬೋದು, ವಸ್ತುಗಳು ಬೀಳ್ತಕ್ಕಂಥದ್ದು, ಹಾಳಾಗ್ತಕ್ಕಂಥದ್ದು, ಗಲಾಟೆ ಘರ್ಷಣೆ ಇತ್ಯಾದಿ ಕೂಡ ಆಗ್ತವೆ. ಆದರೆ ದೈವಿಕ ಸೂಚನೆಯನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ಉತ್ತಮವಾದಂಥ ಸುಗಂಧ ಆಗಿರ್ಬೋದು, ಉತ್ತಮವಾದಂಥ ಸೂಚನೆಗಳಾಗಿರ್ಬೋದು, ಶಾಂತಿ ಆಗಿರ್ಬೋದು ಅವಶ್ಯವಾಗಿ ಲಭ್ಯ ಆಗ್ತಾ ಇರುತ್ತೆ. ಹೀಗೆ ದೈವ ನಿಮ್ಮ ಮನೆಯಲ್ಲಿ ನೆಲೆಸಿದ್ರೆ ಪ್ರತಿದಿನ ಸೂಚನೆಯನ್ನು ಕೊಡ್ತಾ ಇರ್ತಾರೆ, ಇಂಥ ಇದ್ದಾರೆ ಈ ಮನುಷ್ಯರು, ಇಂಥವ್ರು ನಿಮ್ಮ ವಿರುದ್ಧ ಹಿಂಗ್ ಪಿತೂರಿ ಮಾಡ್ತಾರೆ. ಈಗ ಒಂದೆರಡು ಜನ ಸೇರ್ಕೊಂಡು ಪಿತೂರಿ ಮಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಎರಡು ಜನ ಸೇರ್ಕೊಂಡು ಪಿತೂರಿ ಮಾಡ್ತಾ ಇದ್ರೆ ಎರಡೇ ಪಕ್ಷಿ ಬರ್ತಾ, ಹತ್ತು ಜನ ಸೇರ್ಕೊಂಡು ಪಿತೂರಿ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಹತ್ತು ಪಕ್ಷಿಗಳು ಬರ್ತಾವೆ. ಯಾವ ಕೆಟ್ಟ ಆಕಾರ ಕೆಟ್ಟ ರೂಪ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಅವು ಬಂದು ಸೂಚನೆಯನ್ನು ಕೊಡ್ತಕ್ಕಂಥದ್ದು, ಕಲರವವನ್ನು ಉಂಟು ಮಾಡ್ತಕ್ಕಂಥದ್ದು. ಅಥವಾ ಜಾಸ್ತಿ ಸೇರ್ಕೊಂಡಿದ್ದಾವೆ ಅಂತೇಳಿ, ಜಾಸ್ತಿ ಸೇರ್ಕೊಂಡಾಗ ಜಾಸ್ತಿ ಪಕ್ಷಿಗಳು ಬರೋದಿಲ್ಲ, ಜೇನುಹುಳ ಬರುತ್ತೆ. ನಿಮ್ಮ ವಿರುದ್ಧ, ನಿಮ್ಮ ಕುಟುಂಬ ವಿರುದ್ಧ ಯಾರೋ ತಂತ್ರವನ್ನ ಮಾಡ್ತಿದ್ದಾರೆ, ಜೊತೆಗೆ ಯಾರೋ ಹುನ್ನಾರವನ್ನ ಮಾಡ್ತಿದ್ದಾರೆ, ಯಾರೋ ಯೋಜನೆಗಳನ್ನ ಮಾಡ್ತಿದ್ದಾರೆ, ನಿಮ್ಗೆ ಹಾನಿ ಮಾಡ್ಲಿಕ್ಕೆ ಕುತಂತ್ರವನ್ನ ಮಾಡ್ತಿದ್ದಾರೆ. ಆಸ್ತಿ ಕಿತ್ಕೊಳ್ಳೋಕಿರ್ಬೋದು, ಹೆಣ್ ಕಿತ್ಕೊಳ್ಳೋಕಿರ್ಬೋದು, ಜಾಗ ಕಿತ್ಕೊಳ್ಳೋಕಿರ್ಬೋದು, ಮನೆ ಕಿತ್ಕೊಳ್ಳೋಕಿರ್ಬೋದು, ಅಧಿಕಾರ ಕಿತ್ಕೊಳ್ಳೋಕಿರ್ಬೋದು. ಇದು ತಂತ್ರ ಮತ್ತೆ ಗುಂಪುಗಳನ್ನ ಕೊಟ್ಕೊಂಡು ನಿಮ್ಮ ವಿರುದ್ಧ ಮಾಡ್ತಕ್ಕಂಥ ಷಡ್ಯಂತ್ರ. ಜೇನುಹುಳಗಳು ಯಾವಾಗ ಬರ್ತಾವೆ? ಜಾಸ್ತಿ ಜನ ಗುಂಪು ಕಟ್ಕೊಂಡು ಹಾನಿಯನ್ನ ಮಾಡ್ತಕ್ಕಂಥ ಸಂದರ್ಭ ಇದ್ದಾಗ ಆಗ ಜೇನುಹುಳ ದಾಳಿ ಮಾಡ್ತಾರೆ. ಯಾಕೆಂದ್ರೆ ಅವರು ಒಂದು ಎರಡು ಮೂರು ನಾಲ್ಕು ಇರೋದಿಲ್ಲ. ನೀವು ಗಮನಿಸಿ, ಈ ಕಡೆ ಕ್ಲಿ ಇದು ನೀವು ಬೇಕಾದ್ರೆ ಆ ಜೇನುಹುಳಗಳು ಬಂದಾಗ ದೂರ ಮಾಡಿ, ಬೇಕಾದ್ರೆ ಇನ್ನೊಂದ್ ಕಡೆ ಬಂದು ಕೂತಿರ್ತವೆ. ಅದರ ಅರ್ಥ ಏನಂದ್ರೆ, ನೀವು ಯಾವ ಮಾರ್ಗದಲ್ಲಿ ಯಾವ ಒಂದು ಸಮಸ್ಯೆಯನ್ನು ದೂರೀಕರಿಸ್ತಾ ಇದ್ದೀರಾ, ಅದು ಈ ಮಾರ್ಗದಲ್ಲಿ ಹೋಗಿ ಮತ್ತೆ ಈ ಮಾರ್ಗದಲ್ಲಿ ಬಂದಿದೆ ಅಂತ. ನೀವು ಎಷ್ಟೋ ದಿವಸ ಪ್ರಯತ್ನವನ್ನು ಮಾಡಿ ದೈವದ ಮೊರೆ ನೀವು ಹೋಗುವವರೆಗೆ ಅದು ಹೋಗೋದಿಲ್ಲ. ಇಲ್ಲ ಆ ಕುತಂತ್ರಕ್ಕೆ ನೀವೇನಾದ್ರೂ ಉತ್ತರ ಕೊಡುವವರೆಗೂ ಕೂಡ ಅದು ಹೋಗೋದಿಲ್ಲ. ಇದೆಲ್ಲವೂ ಕೂಡ ಕುತಂತ್ರಗಳ ಲಕ್ಷಣ. ದೈವಿಕ ಆಚರಣೆಯನ್ನ ಯಾರು ಮಾಡ್ತಾ ಇರ್ತಾರೆ, ಮನೇಲಿ ಪೂಜೆ ಕೈಂಕರ್ಯಗಳನ್ನ ಯಾರು ಮಾಡ್ತಾ ಇರ್ತಾರೆ, ಅವರಿಗೆ ಎಚ್ಚರ ಆಗು ಅಂತ ಹೇಳಿ. ಮತ್ತೆ ದೀಪಗಳು ನಂದಿ ಹೋಗ್ತಕ್ಕಂಥದ್ದು, ದೀಪಗಳು ನಂದಿ ಹೋದ್ರೆ ಕರ್ತ್ ಹೋಗ್ತಕ್ಕಂಥದ್ದು, ಅದು ಮಸಿ ಬರ್ತಕ್ಕಂಥದ್ದು ದೀಪದಲ್ಲಿ. ಮತ್ತೆ ಆರತಿ ಇತ್ಯಾದಿ ಮಾಡ್ತಾ ಇದ್ರೆ ಅದು ಕೆಳಗಡೆ ಉದ್ರೋದು, ಆರತಿನೇ ಬೀಳೋದು, ಕೈಯಿಂದ ಕುಂಕುಮ ಬೀಳೋದು, ಅಥವಾ ನೀವು ಪೂಜಾ ಸಾಮಗ್ರಿ ಯಾವ್ದಾದ್ರು ಇಟ್ಕೊಂಡು ಬೀಳೋದು, ಅಥವಾ ಬಟ್ಟೆ ಕತ್ಕೊಳ್ಳೋದು, ಆ ಈ ಕರ್ಪೂರ ಬೀಳುತ್ತೋ ಊದ್ಬತ್ತಿಲಿ ಮಾಡ್ಕೋತೀರಿ, ಎಂಥದ್ದು ದೀಪದಲ್ಲಿ ಮಾಡ್ಕೋತೀರಿ, ಏನನ್ ಮಾಡ್ಕೋತೀರಿ. ನೀವು ಪೂಜೆ ಮಾಡೋದಕ್ಕೆ ಬೇಕಾದ್ರೆ ನೀವು ಪ್ರಯತ್ನ ಮಾಡ್ತಾರೆ, ಆಗ್ಲೇ ಸುಟ್ಟೋಗಿರ್ಲಿ, ಅಥವಾ ಹೈರನ್ ಮಾಡ್ತಿದ್ದಾಗ ಬಟ್ಟೆ ಹಾಳಾಗ್ಲಿ. ಅವಶ್ಯವಾಗಿ ಗಮನಿಸಿ, ಇದೆಲ್ಲ ಶುಭ ಸೂಚನೆ ಅಲ್ಲ, ಹಾನಿಕಾರಕ ಸೂಚನೆ. ನೀವು ಪೂಜೆ ಮಾಡ್ತಿದ್ರೆ ಕೊಡ್ತಾ ಇರ್ತಾರೆ ದೈವ, ಹಾ ಈ ರೀತಿ ಎಲ್ಲ ಹೀಗೆ, ಈ ರೀತಿ ಎಲ್ಲ ಹೀಗೆ, ಹೀಗೆ ನೋಡಿ ನೋಡಿ ಅಂತ ಒಂದ್ಸಾರಿ ಎರಡು ಸಾರಿ ಅಲ್ಲ, ನಿಮ್ಗೆ ಗೊತ್ತಾಗ್ಲಿಲ್ಲ ಅನ್ಕೊಳ್ಳಿ, ಏ ನಾವು ಭಗವಂತನ ಪೂಜೆ ಮಾಡ್ತೀವಿ ಏನಾಗೋದಿಲ್ಲ, ಆ ಧೈರ್ಯ ಇರ್ತದೆ, ಅದಿರ್ಬೇಕು. ಆದ್ರೂ ಕೂಡ ಕರ್ಮಫಲ ಎಂಬತಕ್ಕಂಥದ್ದು ಬಂದಿರುತ್ತೆ, ನಾವು ಮಾಡಿರೋದು ನಮ್ಮ ಎದುರಿಗೆ ಬಂದಿರ್ತ. ಮನುಷ್ಯ ಆ ಕರ್ಮಫಲ ಅನುಸಾರವಾಗಿ ಹುಟ್ಟಿರೋದು, ಅದರಿಂದಾಗಿ ಎಲ್ಲರಿಗೂ ಬರ್ತಾವೆ, ಯಾರೇನು ಹಾಗೆ ಪ್ಯೂರ್ ಪರ್ಫೆಕ್ಟ್ ಅಲ್ಲ.
ಆಗ ಎಚ್ಚೆತ್ಕೋ ಎಚ್ಚೆತ್ಕೋ, ಮುಂದೆ ಏನೋ ಒಂದು ಇದೆ, ಎಲ್ಲ ಲೆಕ್ಕಾಚಾರದ ಏನೋ ಒಂದು ಬರ್ತಾ ಇದೆ, ಎಚ್ಚೆತ್ಕೋ ಅಂತಾರೆ. ಆಗ ಎಚ್ಚೆತ್ಕೋಬೇಕು, ಮೈ ಮರಿಬಾರ್ದು. ನಾವು ಪೂಜೆ ಮಾಡ್ತಾ ಇರ್ತೀವಿ, ಭಗವಂತ ನೋಡ್ಕೋತಾನೆ, ಭಗವಂತ ಅದು ಹೌದು, ಭಗವಂತ ನೋಡ್ಕೊಳ್ತಾ ಇರೋ ಕಾರಣದಿಂದ ಮಗ ಮುಂದಕ್ಕೆ ಏನೋ ಒಂದಿದೆ ಲೆಕ್ಕಾಚಾರ, ಹಿಂದೆ ಮಾ ಮುನ್ನ ಮಾಡಿದ ಪಾಪ ಈಗೇನೋ ಎದುರಿಗೆ ಬರುತ್ತೆ, ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇರು ಅಂತಾರೆ. ಆಗ ನೀವು ಎಚ್ಚೆತ್ಕೋಬೇಕು. ಮನೆಯಲ್ಲಿ ಇರ್ತಕ್ಕಂತಹ ದೈವಿಕ ಆಚರಣೆಯನ್ನು ಯಾರ್ಯಾರು ನೀವು ಮಾಡ್ತಾ ಇರ್ತಾರೆ, ವಿಶೇಷವಾಗಿ ಅವರಿಗೆ ಸೂಚನೆಗಳು ಲಭ್ಯ ಆಗೋದು. ಯಾರು ಮನೆಯಲ್ಲಿ ಮೈ ಮರೆತಿರ್ತಾರೆ, ದೈವಿಕ ಆಚರಣೆ ಮಾಡಲ್ಲ, ಪೂಜೆ ಕೈಂಕರ್ಯಗಳನ್ನು ಮಾಡಲ್ಲ, ಅವ್ರಿಗೇನು ಸೂಚನೆ ಲಭ್ಯ ಆಗೋದು. ಯಾಕೆಂದ್ರೆ ಅವ್ರಿಗೆ ಸೂಚನೆಯೂ ಗೊತ್ತಾಗೋಲ್ಲ, ಜೀವನನೂ ಗೊತ್ತಾಗಲ್ಲ, ಅವ್ರ ಬಗ್ಗೆ ಅವರಿಗೆ ಮೊದಲು ಗೊತ್ತಿರೋಲ್ಲ. ಅದಕ್ಕೆ ಯಾವ ದೈವಿಕ ಆಚರಣೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದರಿಂದಾಗಿ ಅವ್ರಿಗೆ ಮ್ಯಾಕ್ಸಿಮಮ್ ಅವರಿಗೆ ಸೂಚನೆ ಗೊತ್ತಾಗೋದಿಲ್ಲ. ಬದಲಿಗೆ ಯಾರು ದೈವಿಕ ಆಚರಣೆಯನ್ನು ಮಾಡ್ತಾರೆ ಅವ್ರಿಗೆ ಹೇಗಾದ್ರೂ ಸರಿ ಒಂದು ಮಗು ಮೂಲಕ ಆದ್ರೂ ಹೇಳಿಸ್ತಾರೆ, ಒಂದು ಘಟನಾವಳಿಗಳ ಮೂಲಕ ಆದ್ರೂ ಕೂಡ ಆ ಸೂಚನೆಯನ್ನ ಕೊಡ್ತಾರೆ. ಹೇಗಾದ್ರೂ ಒಂದು ವಿಷಯಗಳ ಮೂಲಕ ಹೇಗಾದ್ರೂ ಅವರಿಗೆ ಕಿವಿಗೆ ಬೀಳ್ಬೇಕು, ನೋಟಕ್ಕೆ ಬೀಳ್ಬೇಕು, ಒಂದು ಮಾತಿನ ಮೂಲಕ ಒಂದು ಅರ್ಥ ಆಗ್ಬೇಕು, ಆ ಥರ ಹೇಳಿಸ್ತಾರೆ. ವಿಶೇಷವಾಗಿ ಇಂತಹ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥ ಮನೆಯಲ್ಲಿ ಆ ಈ ಥರದ ಸೂಚನೆಗಳು ಲಭ್ಯ ಆಗ್ತಾ ಇರ್ತವೆ. ಇದನ್ನ ಗಮನಿಸಿ. ಈಗ ಪಕ್ಷಿಗಳು ಬಂದು ಗೂಡು ಕ ಗುಬ್ಬಚ್ಚಿ ಮಾತ್ರ ಅದು ಬಂದು ಗೂಡು ಕಟ್ಟಿದಂತಹ ಪಕ್ಷದಲ್ಲಿ, ಅಥವಾ ಚಿಕ್ಕ ಚಿಕ್ಕ ಹಾನಿಕಾರಕ ಅಲ್ಲ ಅಂತ ಪಕ್ಷಿಗಳು ಬಂದು ಗೂಡು ಕಟ್ಟಿದಂತಹ ಪಕ್ಷದಲ್ಲಿ ಅದು ಶುಭ ಸೂಚನೆ. ಆದ್ರೆ ಯಾವುದೇ ಒಂದು ದುಷ್ಟ ಆ ಪಕ್ಷಿ ಅದು ಬಂದು ಗೂಡು ಅಲ್ಲಿ ಕಟ್ಟುತ್ತೆ ಅಂದ್ರೆ ಯಾವುದೋ ದುಷ್ಟ ಶಕ್ತಿ ಬಂದು ನಿಮ್ಮ ಮನೆಯಲ್ಲಿ ನೆಲೆಸುತ್ತೆ ಅಂತ ಅರ್ಥ. ಈ ರೀತಿಯಾಗಿ ಸೂಚನೆಗಳು ಕೂಡ ಎಲ್ಲ ಲಭ್ಯ ಆಗ್ತಾ ಇರ್ತವೆ. ಅವಶ್ಯವಾಗಿ ಇದನ್ನ ಗಮನಿಸಿ. ಆ ಮತ್ತು ಯಾರು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇರ್ತಾರೆ ಅವ್ರು ನೀವು ನಿರ್ಲಕ್ಷ್ಯ ಮಾಡಬೇಡಿ. ಯಾರಿಗೂ ದೈವಶಕ್ತಿ ಸೂಚನೆಯನ್ನ ಕೊಡ್ತಾ ಇದೆ, ಆದ್ರೆ ಯಾರು ಗಮನಿಸ್ತಾ ಇಲ್ಲ, ನಂಗೆ ಕಾಣ್ತಾ ಇದೆ ಮತ್ತು ಮತ್ತು ನಂಗೆ ಹಂಗಾಗ್ತಾ ಇದೆ, ನಂಗೆ ಹಿಂಗಾಗ್ತದೆ, ನಂಗೆ ಹಂಗಾಗ್ತದೆ, ಹಿಂಗಾಗ್ತದೆ ಅಂತ ನೀವು ಹೇಳ್ಕೊತಾ ಇರ್ಬೇಕು. ಅದಕ್ಕೆ ದಿಢೀರನೆ ಇದ್ದಕ್ಕಿದ್ದಂಗೆ ಈ ಒಂದು ಆ ವಿಷಯಗಳು ನಿಮ್ಗೆ ಲಭ್ಯ ಆಗಿದೆ. ಅವಶ್ಯವಾಗಿ ಸೂಚನೆ ಕೊಡ್ತಾ ಇರ್ತಾರೆ, ದಯವಿಟ್ಟು ಗಮನಿಸಿ. ಪೂಜೆ ಮಾಡೋದು ಮಾತ್ರ ಅಲ್ಲ, ಯಾವೊಬ್ಬ ಮನುಷ್ಯ ಪೂಜೆ ಫಲವನ್ನ ಪಡಿಬೇಕಂದ್ರೆ ದೈವದ ಸಂಕೇತವನ್ನ ತಿಳಿತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡ್ಬೇಕು ನಿಷ್ಠೆಯಿಂದ. ನೀವು ಯಾರನ್ನ ಪೂಜಿಸ್ತಾ ಇದ್ದೀರಿ, ಯಾರನ್ನ ಪ್ರಾರ್ಥಿಸ್ತಾ ಇದ್ದೀರಿ, ನಿಮ್ಮ ಇಷ್ಟ ದೈವನ, ಕುಲದೈವನ, ಮನೆ ದೈವನ, ನಿಮ್ಮ ಹಿರಿಯರು ಪೂಜಿಸಿದ್ರು, ನೀವು ಪೂಜಿಸ್ತಾ ಇದ್ದೀರೋ, ನಿಮ್ಗೆ ಯಾವ್ದು ಇಷ್ಟನೋ, ಯಾವ ಮಂತ್ರ ಇಷ್ಟನೋ, ಏನ್ ಮಾಡ್ತಾ ಇದ್ದೀರ, ಅದಕ್ಕೆ ಸಂಬಂಧಪಟ್ಟಂತೆ ಸೂಚನೆ ಏನಾದ್ರೂ ಕೊಡ್ತಾ ಇದ್ದೀರಾ, ನಾನು ಗಮನಿಸ್ಬೇಕು, ನೋಡ್ಬೇಕು ಅನ್ನೋದು ಬರ್ಬೇಕು ಭಾವಕ್ಕೆ, ಹಾಗೆ ಕೊಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಅದನ್ನು ಗಮನಿಸಿ ಆ ಒಂದು ದೈವಶಕ್ತಿಯ ಅನುಗ್ರಹದಂತೆ ಸೂಚನೆಯಂತೆ ನಡೀತಕ್ಕಂಥ ಕಾರ್ಯವನ್ನ ನೀವು ಮಾಡಿ. ಅದರಿಂದ ನಿಮ್ಮ ದೈವಿಕ ಸಂಬಂಧಗಳೇನಿರುತ್ತೆ, ಆ ಆತ್ಮ ಪರಮಾತ್ಮನದ್ದು, ಭಕ್ತ ಮತ್ತು ಭಗವಂತನದ್ದು, ಅದು ಗಟ್ಟಿಗೊಳ್ಳುತ್ತೆ. ನಿಮ್ಮ ಜೀವನ ಚಿತ್ರಣ ಇನ್ನೂ ಸುಂದರವಾಗುತ್ತೆ, ಇನ್ನೂ ಹೆಚ್ಚೆಚ್ಚು ಭಕ್ತಿ ಮಾಡ್ಬೋದು, ಹೆಚ್ಚೆಚ್ಚು ಶಕ್ತಿಯನ್ನ ಪಡಿಬೋದು, ಹೆಚ್ಚೆಚ್ಚು ಉದ್ಧಾರ ಆಗ್ತಕ್ಕಂಥ ಕಾರ್ಯವನ್ನು ಮಾಡ್ಬೋದು. ಅಷ್ಟೇ ಯಾಕೆ, ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಯಿಸ್ತಾರೆ. ಸಾವು ಬರೋದಿಲ್ಲ, ಬದಲಿಗೆ ಬದಲಾವಣೆ ಬರುತ್ತೆ. ಅಷ್ಟರ ಮಟ್ಟಿಗೆ ಪ್ರಗತಿ ಎಂಬತಕ್ಕಂಥದ್ದು ಲಭ್ಯ ಆಗ್ತಾ ಇರುತ್ತೆ. ಸಾಧನೆ ಕೂಡ ಮುಖ್ಯ, ಹಾಗೆ ಏನು ಲಭ್ಯ ಆಗೋದಿಲ್ಲ. ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗೋದು ಅದು ಅಷ್ಟು ಸರಳ ಏನಲ್ಲ, ಅದರಲ್ಲಿ ಸಾಧನೆ ಕೂಡ ಇರುತ್ತೆ. ಆದ್ರೆ ಭಗವಂತನ ಸಮರ್ಪಣೆ ಆದ್ರೆ ಕಷ್ಟ ಸಾಧ್ಯ ಯಾವುದು ಕೂಡ ಇಲ್ಲ.
ಯಾವುದು ಕಷ್ಟ ಸಾಧ್ಯ ಇಲ್ಲ, ಅವಶ್ಯವಾಗಿ ಸಾಧನೆಯನ್ನ ಮಾಡಬಹುದು. ನಿಮಗೆ ಒಂದು ಸಾರಿ ದೈವಿಕ ಅನುಗ್ರಹ ಎಂಬತಕ್ಕಂಥದ್ದು ಪ್ರಾಪ್ತಿ ಆದ್ರೆ ಗೊತ್ತಾದ್ರೆ ಯಾರು ಹಿಮಾಲಯದಲ್ಲಿ ಇದ್ದಾರೆ, ಓ ಅವ್ರು ಅದಕ್ಕೆ ಓಡೋಗಿದ್ದಾರೆ ಅಂತ ನಿಮಗೂ ಗೊತ್ತಾಗುತ್ತೆ. ಹೀಗೆ ದೈವದ ಅನುಗ್ರಹ ಸೂಚನೆ ಹ ಎಂಬತಕ್ಕಂಥದ್ದು ಲಭ್ಯ ಆಗ್ತಾ ಇರುತ್ತೆ. ಅದನ್ನು ಅವಶ್ಯವಾಗಿ ಗಮನಿಸಿ. ಪೂಜೆ ಮಾಡಿದ್ರೆ ಮಾತ್ರ ಸಾಲದು, ಅವ್ರು ಕೊಡ್ತಕ್ಕಂಥ ಸೂಚನೆಯನ್ನು ಕೂಡ ತಿಳಿದು ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು. ದೈವಿಕ ಶಕ್ತಿಯನ್ನ ನಿಮ್ಮಲ್ಲಿ ನೀವು ಹೆಚ್ಚಿಸ್ಕೊಂಡು ನೀವು ಕೂಡ ನಿಮ್ಮ ಕುಟುಂಬ ವರ್ಗಕ್ಕೂ, ನಿಮ್ಮ ಸ್ನೇಹಿತ ವರ್ಗಕ್ಕೂ, ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೂ, ನಿಮ್ಮ ಸಂಬಂಧಿಕರು, ಸಮಾಜಕ್ಕೂ ಒಂದು ಮಾದರಿ ಆಗ್ತಕ್ಕಂಥದ್ದು. ಉದಾಹರಣೆ, ನೀವೇನು ಹೇಳೋದ್ ಬೇಡ, ಬೆಳಗ್ತಕ್ಕಂಥ ದೀಪಕ್ಕೇನು ಅದು ಬೆಳ್ಳಗಿದೆ ಅಂತ ಹೇಳೋ ಅಗತ್ಯ ಇಲ್ಲ. ನಾನು ಬೆಳ್ಳಗಿದ್ದೀನಿ, ಕೆಂಪಾಗಿದ್ದೀನಿ, ಬೆಳಗ್ತಾ ಇದ್ದೀನಿ ಅಂತ ಹೇಳೋ ಅಗತ್ಯ ಇಲ್ಲ, ಅದೆಲ್ಲರಿಗೂ ಕಾಣಿಸುತ್ತೆ. ಹಾಗೆ ನಿಮ್ಮ ಒಳ್ಳೆತನ, ದೈವಿಕ ಅನುಗ್ರಹ, ದೈವಿಕ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ನಿಮ್ಮಲ್ಲಿದ್ದರೆ ಅದೇ ನೀವು ಹೇಳದಂತೆ, ನುಡಿಯದಂತೆ, ನಡೆಯದಂತೆ ಇನ್ನೊಬ್ರಿಗೂ ಕೂಡ ಮಾರ್ಗದರ್ಶನವಾಗುತ್ತೆ, ಶಕ್ತಿ ಆಗುತ್ತೆ. ಅವರು ಕೂಡ ಆಚರಣೆಯನ್ನು ಮಾಡಲು ಸಹಕಾರ ಆಗುತ್ತೆ, ಅವ್ರಿಗೂ ಕೂಡ ಕಲ್ಯಾಣ ಆಗುತ್ತೆ. ನಿಮ್ಮ ಕಾರ್ಯದಿಂದ ಇತರರಿಗೂ ಕೂಡ ಕಲ್ಯಾಣ ಲಭ್ಯ ಆಗುತ್ತೆ ಅಂತ ಹೇಳ್ತಾ ದೈವಿಕ ಸೂಚನೆಯನ್ನು ಅವಶ್ಯವಾಗಿ ಗಮನಿಸಿ. ಹಾಗೆ ಪೂಜೆ ಮಾಡೋದು ಸುಮ್ಮನಾಗೋದು, ನನಗೆ ಕಷ್ಟ ಇದೆ, ನನಗೆ ನಿವಾರಣೆ ಆಗ್ತಾ ಇಲ್ಲ, ನನಗೆ ನಿವಾರಣೆ ಹಾಗನ್ಬೇಡಿ. ಬದಲಿಗೆ ಅವ್ರು ಕೊಡ್ತಕ್ಕಂಥ ಸೂಚನೆಯನ್ನು ಕೂಡ ಅವಶ್ಯವಾಗಿ ಗಮನಿಸ್ತಕ್ಕಂಥ ಕಾರ್ಯವನ್ನು ಮಾಡಿ. ಅದರಿಂದ ಭಕ್ತ ಮತ್ತು ಭಗವಂತನ ಸಂಬಂಧ ಎಂಬತಕ್ಕಂಥದ್ದು ದೃಢವಾಗುತ್ತೆ, ಗಟ್ಟಿಯಾಗುತ್ತೆ. ಆ ಸೇತುವೆ ಎಂಬತಕ್ಕಂಥದ್ದು ಏನಾಗಿದೆ ಅದು ನಿಮಗೆ ಸರಳವಾಗುತ್ತೆ ಭಗವಂತನೊಂದಿಗೆ ಕನೆಕ್ಟಿವಿಟಿ ಮಾಡ್ಕೊಳ್ಳಿಕ್ಕೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರು ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ ಗಾರ್ಡ್ ಮಾಡ್ಬೋದು. ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನೀವು ಹಣಕಾಸಿನ ಅನುಕೂಲಕ್ಕೆ ಸಂಬಂಧಪಟ್ಟಂತೆ ಅಂಗಡಿ, ಮಳಿಗೆ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೋಬಹುದು. ಧೂಪದ ಪೌಡರ್ ನೀವು ಸ್ಮೆಲ್ ತಗೊಳ್ಳಿ. ಆತ್ಮ ಸಮಸ್ಯೆಗಳಲ್ಲಿ ಇದ್ರೆ ಕೂಡ ಬೇಗ ಬೇಗ ಆದಷ್ಟು ಬೇಗ ನಿವಾರಣೆ ಆಗುತ್ತೆ. ಮೆಡಿಟೇಷನ್ ಮಾಡಿಸೋದಕ್ಕೆ ಸಾಕಷ್ಟು ದಿನಗಳಿಂದ ಕೆಲಸದ ಒತ್ತಡ, ಸಮಯದ ಅನಾನುಕೂಲ, ವಾತಾವರಣದ ಸಹಕಾರ ಇಲ್ಲ, ಅಸಹಕಾರ ಸ್ಥಿತಿ, ಹಾಗಾಗಿ ಮೆಡಿಟೇಷನ್ ಆಗ್ತಾ ಇಲ್ಲ. ಸೂಕ್ತ ಸಮಯದಲ್ಲಿ ಮತ್ತೆ ಪ್ರಾರಂಭ ಆಗುತ್ತೆ. ಆಗ ಅವಶ್ಯವಾಗಿ ಮೆಡಿಟೇಷನ್ ಕೂಡ ಮಾಡೋಣ, ದೈವದ ಅನುಗ್ರಹವನ್ನು ಕೂಡ ಮಾಡೋಣ, ದೈವದ ಅನುಗ್ರಹವನ್ನು ಕೂಡ ಪಡೆಯೋಣ, ಮಾಡೋಣ ಅಲ್ಲ, ಆಚರಣೆಯನ್ನು ಕೂಡ ಅವಶ್ಯವಾಗಿ ಮಾಡಿ. Phone number six three six four two zero five zero seven eight. ಇನ್ನಿತರ ವಿಷಯಗಳನ್ನು ಬೇರೆ ವಿಡಿಯೋದಲ್ಲಿ ಎಂಡಿಂಗಲ್ಲಿ ಹೇಳಿದ್ದೇನೆ, ದಯವಿಟ್ಟು ನೋಡಿ, ಅದರ ಅನುಕೂಲವನ್ನು ಪಡಿಬೋದು.